today we are in agriculture department of karnataka government. Uh, this is the directorate of uh, agriculture office. so we are here to give a demonstration on soil testing, which is uh, based on our uh, highly equipped uh, machines called in-soil soil testing machine. it takes only 20 minutes to give 12 kind of reports altogether within 20 minutes if the samples are ready. so to uh, make the samples ready takes half an hour. but uh, once the samples are ready, so it would uh, take only 20 minutes to give uh, 20 uh, 12 kind of uh, reports all together in a you know uh, at a glance so and you will get the report as well not only that this machine uh, not only you know give you the report it gives you the suggestions as well what kind of fertilizer or what kind of you know uh, precise size are required so testing as well as it gives you the you know recommendation what exactly you need for the for your soil, basically, what happens, uh, you know, without knowing the uh, soils uh, health, farmers they put uh, fertilizers unnecessary, which is actually not good for the health. Even it's not good for the crop as well. So you means the farmer should know what exactly the fertilizer required uh, for the crop. So this machine says that this is the recommendation. You can use this uh, fertilizer or you know uh, you know medicines. ಟು ಗೆಟ್ ದ ಬೆಸ್ಟ್ ಕ್ರಾಪ್ ಹೆಲ್ತ್ ಈ ದಿವಸ ನಾವು ಈ ಕೃಷಿ ಮಂತ್ರಿಗಳಾದ ಸ್ವೀಯತ ಚೆಲ್ಲುರಾಯಸ್ವಾಮಿ ಅವರ ನಿರ್ದೇಶನದಂತೆ ನಾವು ಮಣ್ಣು ಪರೀಕ್ಷೆ ಮಾಡೋ ಒಂದು ಒಂದು ಹೊಸ ಯಂತ್ರದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ ಈ ಮಣ್ಣು ಪರೀಕ್ಷೆ ಯಂತ್ರ ನಮಗೆ ಒಂದು ಗಂಟೆಗೆ ಮೂರು ಇಪ್ಪತ್ತು ನಿಮಿಷದಲ್ಲಿ ಒಂದು ಟೆಸ್ಟ್ನ ಮಾಡ್ಬೋದು ಮಣ್ಣಿನ ಸಾಂದ್ರತೆ ಮಣ್ಣಿನ ಗುಣದ ಬಗ್ಗೆ ಮಣ್ಣಿನಲ್ಲಿ ಇರುವ ಖನಿಜಾಂಶದ ಬಗ್ಗೆ ಈ ಇಲ್ಲಿ ಒಂದು ಪ್ರತ್ಯಕ್ಷತೆಯಿಂದ ನಿಮಗೆ ತಿಳಿಬೋದು ಮಣ್ಣಲ್ಲಿ ಏನೇನು ಇರಬೇಕು ಯಾವ ಬೆಳೆಗೆ ಏನೇನು ಸಂಬಂಧಪಟ್ಟಂಥ ಖನಿಜಾಂಶಗಳಿರಬೇಕು ಅನ್ನೋದನ್ನು ಈ ಒಂದು ಪ್ರತ್ಯಕ್ಷದಲ್ಲಿ ನಮಗೆ ತಿಳಿಬೋದು ಇಪ್ಪತ್ತು ನಿಮಿಷದಲ್ಲಿ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಬರೋದರಿಂದ ಆ ರೈತ ಯಾವ ಬೆಳೆಯನ್ನು ಬೆಳೀಬೋದು ಯಾವ ಬೆಳೆಗೆ ಯಾವ್ಯಾವ ಖನಿಜಾಂಶ ನೆಸಸಿಟಿ ಇದೆ ಅದನ್ನು ಹಾಕ್ಕೊಂಡು ಅವನು ಪ್ರೊಡಕ್ಷನ್ನ ಜಾಸ್ತಿ ಮಾಡ್ಬೋದು ಅದರಿಂದ ಇದು ತುಂಬ ಅನುಕೂಲವಾಗುತ್ತೆ ರೈತರಿಗೆ ಸುಮಾರು ಎಂಬತ್ತು ಲಕ್ಷ ರೈತರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಈ ರೀತಿ ಬೆಳೆದಾಗ ಖಂಡಿತವಾಗೂ ಅವರ ಬೆಳೆ ಹೆಚ್ಚು ಲಾಭವಾದ ಲಾಭದಾಯಕವಾಗುತ್ತೆ ಗೊಬ್ಬರ ಉಳಿಸೋದ್ರಲ್ಲೂ ಸಹ ಅವರಿಗೆ ಸಹಾಯ ಆಗುತ್ತೆ ಅಂದರೆ ಫೈನಾನ್ಷಿಯಲಿ ಆಲ್ಸೋ ಅವರಿಗೆ ಒಂದು ಬೆನಿಫಿಟ್ ಆಗುತ್ತೆ ಸೊ ವಿ ಆರ್ ಸ್ಕೈಲೈಟ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್ ಆ್ಯಂಡ್ ವಿ ಆರ್ ಡೂಯಿಂಗ್ ದಿಸ್ ಪ್ರಾಜೆಕ್ಟ್ ನೋ ವಿತ್ ಇನ್ ಸಾಯ್ಲ್ ಇನ್ಶೋಲ್ ಇಸ್ ಎ ಕಂಪ್ನಿ ಹೂ ಆ್ಯಕ್ಚುಲಿ ಏನೋ ನೋ ಮೇಕ್ಸ್ ದಿಸ್ ಮೆಷಿನ್ ಸೊ ಇಟ್ಸ್ ಅ ಇಟ್ಸ್ ಅ ಟೈಡ್ ಅಪ್ ಇಟ್ಸ್ ಅ ಜಾಯಿಂಟ್ ವೆಂಚರ್ ವಿತ್ ಇನ್ ಸಾಯಿಲ್ I means the, the the company name is actually Upaj and the product name is Insoil. So Upaj and Skylight both are jointly together uh, doing this uh, soil testing. So we are actually looking for uh, you know so that so that all the farmers they can get benefited. They know uh, what exactly the pesticides required before they start cultivation. So we are uh, seeking for the help from the government. If government gives us. ಇದು ಒಂದು ಚಿಕ್ಕವಾದ ಒಂದು ಮಿಷಿನ್ ಆಗಿದ್ದು ನಮ್ಮ ಕಂಪ್ನಿ ಹೆಸರು ಸ್ಕೈಲೈಟ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಅಂತ ನಾವು ಇನ್ಶೂರೆನ್ಸ್ ರಿಲೇಟೆಡ್ ಆ್ಯಕ್ಟಿವಿಟೀಸ್ನ ಇನ್ ಲಾರ್ಜ್ ಹೆಚ್ಚಾಗೆ ಅದನ್ನು ಮಾಡ್ತಾ ಇದೀವಿ ಆದರೆ ಅದು ಇದಕ್ಕೆ ಕನೆಕ್ಟ್ ಆಗಿರೋದ್ರಿಂದ ರೈತರಿಗೆ ಒಂದು ಅನುಕೂಲ ಆಗಲಿ ಅಂತ ಈ ಮಿಷಿನ್ನು ಮೊಬೈಲ್ ಮಿಷಿನ್ನು ಇದನ್ನು ಎಲ್ಲಿಗೆ ಬೇಕಾದ್ರೆ ತೊಗೊಂಡೋಗ್ಬೋದು ರೈತರ ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲೇ ಅವರ ಒಂದು ಮಣ್ಣಿನ ಸಾಂದ್ರತೆ ಪರೀಕ್ಷೆ ಮಾಡಿ ಕೂಡಲೇ ಅವರ ಮೊಬೈಲ್ಗೆ ರಿಸಲ್ಟ್ ಬರುತ್ತೆ ನಾವು ಕಾಯಬೇಕಾಗಿಲ್ಲ ವೆಯ್ಟ್ ಮಾಡಬೇಕಾಗಿಲ್ಲ ಯಾವಾಗ ನಮ್ಮ ಟೆಸ್ಟ್ ಮುಗಿಯುತ್ತೆ ತಕ್ಷಣ ನಿಮ್ಮ ಭೂಮಿಯಲ್ಲಿ ಏನು ಖನಿಜಾಂಶ ಇದೆ ಏನು ನೀವು ಖನಿಜಾಂಶ ಹಾಕಿದ್ರೆ ಯಾವ ಬೆಳೆಗೆ ಏನು ಬೇಕು ಅನ್ನೋದನ್ನು ಸಹ ನಾವು ಸಲಹೆ ಕೊಡ್ತೀವಿ ಅದರ ಪ್ರಕಾರ ಮಾಡಿದ್ರೆ ರೈತರ ಒಂದು ಒಂದು ಅವರ ಒಂದು ಬೆಳೆಗೆ ಹಾಕುವಂಥ ಒಂದು ಹಣದ ಬಗ್ಗೆಯೂ ಸಹ ಅವ್ರಿಗೆ ಅರಿವಿರುತ್ತೆ ಅವ್ರು ಹಾಕುವಂಥ ಗೊಬ್ಬರನೂ ಸಹ ಕಡಿಮೆ ಹಾಕ್ಬೋದು ಆ ಭೂಮಿಯಲ್ಲಿ ಇರುವಂಥ ಮಣ್ಣನ್ನೇ ಆ ಒಂದು ಖನಿಜಾಂಶನೇ ಹಾಕಿದ್ರೆ ಅದು ವೇಸ್ಟ್ ಆಗುತ್ತೆ ಅದ್ರ ಬದಲು ಯಾವ ಖನಿಜಾಂಶ ಇಲ್ಲ ಅದನ್ನು ಹಾಕಿದಾಗ ಬೆಳೆ ಚೆನ್ನಾಗಿ ಬೆಳೆಯುತ್ತೆ ಆರೋಗ್ಯಕರವಾಗಿರುತ್ತೆ ಅದು ಸದೃಷ್ಟವಾದ ಭದ್ರವಾದ ಒಂದು ರೈತರಿಗೂ ಆದಾಯ ಕೊಡುತ್ತೆ ದಿಸ್ ಈಸ್ ವಾಟ್ ಎಕ್ಸಾಕ್ಟ್ಲಿ ದ ಮೆಷಿನ್ ಇನ್ ಸಾಯಿಲ್ ಸಾಯಿಲ್ ಟೆಸ್ಟಿಂಗ್ ಮೆಷಿನ್ ಮೆಷಿನ್ ಡಾಸ್ ಇಟ್ ಗಿಬ್ಸ್ ಯುನೋ ಇಟ್ ಗಿಬ್ಸ್ ದೂರೇಟ್ ಯುನೋ soil testing report and this machine has been approved by icar so icar has been you know already approved we have gone through several tests you know, thousands of tests uh, in icar and then only this machine has you know got the approval from the icar so it's an icar approved soil testing machine it's a small machine but can give you know huge you know uh, task and you know can do it within a small period of time it takes only 20 minutes ಈ ಒಂದು ಅದ್ಭುತವಾದ ಒಂದು ಮಿಷಿನ್ನು ಓಪೋಸನ್ನ ಕಂಪ್ನಿ ಜೊತೆ ನಮ್ಮ ಕಂಪನಿ ಟೈಅಪ್ ಮಾಡಿಕೊಂಡು ಈ ಮಿಷಿನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದೆ ಹೆಚ್ಚು ಹೆಚ್ಚು ರೈತರಿಗೆ ತಲುಪಬೇಕು ಅಂತ ಇಂಥ ಮೊಬೈಲ್ ಮಿಷಿನ್ನಿಂದ ಈಗ ನಮ್ಮ ರಾಜ್ಯದಲ್ಲಿ ಸುಮಾರು ಮುನ್ನೂರು ತಾಲೂಕುಗಳಿದೆ ಸಣ್ಣ ಸಣ್ಣ ಹಳ್ಳಿ ಇದೆ ಪ್ರತಿಯೊಬ್ಬರು ರೈತರು ಇದರ ಬೆನಿಫಿಟ್ ತೊಗೋಬೇಕು ಅದನ್ನೇ ನಮ್ಮ ಸ್ವಾಮಿ ಕೃಷಿ ಮಂತ್ರಿಗಳು ಹೇಳಿರೋ ಪ್ರಕಾರ ಎಲ್ಲರಿಗೂ ಇದರಿಂದ ಒಂದು ಲಾಭ ಪಡೀಲಿ ಹಳ್ಳಿನಲ್ಲಿ ಹೋಗಿ ಟೆಸ್ಟ್ ಮಾಡಿ ಅಗ್ರಿಕಲ್ಚರ್ ಅವರು ರೈತರು ತಮ್ಮ ಬಾಳನ್ನು ಬಂಗಾರ ಮಾಡಿಕೊಳ್ಳಿ ಅಂತ ಹೇಳಿ ಈ ಒಂದು ವಿಚಾರವನ್ನು ನಾನು ಮುಂದೆ ಇಡ್ತಾಯಿದ್ದೀನಿ ತಕ್ಷಣದಿಂದನೇ ಸ್ಟಾರ್ಟ್ ಮಾಡ್ತೀವಿ ಇದು ಈ ಒಂದು ನಾವು ಪ್ರಯೋಗ ಇವರು ಇವರ ಒಂದು ಅಪ್ರೂವಲ್ ಸಿಕ್ಕಾಗ ನಾವು ರೈತರ ಬಳಿ ಹೋಗಿ ನಾವು ಇದನ್ನು ಡೆಮಾನ್ಸ್ಟ್ರೇಷನ್ ಮಾಡಿ ಕೊಡ್ತೀವಿ ಒಂದು ಈಗ ತರಕಾರಿ ಬೆಳೆಗಳಿದ್ದಾವೆ ತರಕಾರಿ ಬೆಳೆಗಳಲ್ಲಿ ಏನಾಗುತ್ತೆ ಮೂರು ತಿಂಗಳು ಒಂದು ತಿಂಗಳು ಎರಡು ತಿಂಗಳು ಬೆಳಿ ಅಂತ ಬೆಳೆಯೋದು ಇದೆ ಒಂದು ತಿಂಗಳು ಬೆಳೆಯುತ್ತೆ ಬೆಂಡೆಕಾಯಿ ಆಮೇಲೆ ಹೀರೆಕಾಯಿ ಇಂಥ ಎಲ್ಲ ಒಂದು ತರಕಾರಿ ಬೆಳೆಗಳು ಒಂದು ತಿಂಗಳಲ್ಲಿ ರಿಸಲ್ಟ್ ಬರುತ್ತೆ ನಮ್ಮನ್ನು ಪರೀಕ್ಷೆ ಮಾಡ್ಬೋದು ಆ ಒಂದು ಸಣ್ಣ ಸಣ್ಣ ರೈತರುಗಳು ಒಂದೊಂದು ಈಗ ಒಂದೊಂದು ಈಗ ಇಲ್ಲಿಂದ ಮಾಡ್ತೀರಿ ಇವಾಗ ಪದ್ಧತಿಯಿಂದ ಒಂದೊಂದು ಸರ್ವೆ ನಂಬರ್ಗೆ ಒಂದೊಂದು ಮಾಡ್ತಾರೆ ಇವಾಗ ಈಗ ಏನಾಗಿದೆ ಇಲ್ಲಿ ಕರ್ನಾಟಕ ಅಥವಾ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ರಾಷ್ಟ್ರದಲ್ಲಿ ಏನಾಗಿದೆ ಒಂದು ಸರ್ವೆ ನಂಬರ್ ಒಬ್ಬನಿಗೆ ಇರೋದಿಲ್ಲ ಒಂದೊಂದು ಸರ್ವೆ ನಂಬರಲ್ಲಿ ನಾಲ್ಕು ಜನ ಐದು ಜನ ಇರುತ್ತೆ ಅಣ್ಣ ತಮ್ಮ ಪಾಲಾಗಿರ್ತಾರೆ ಸೊ ಯಾವ್ಯಾವ ಬೆಳೆಗೆ ಯಾವ್ಯಾವ ಒಂದು ಪಾಲು ಬರುತ್ತೆ ಅದನ್ನು ಪರೀಕ್ಷೆ ಮಾಡಿದಾಗ ಅವರಿಗೆ ಕರೆಕ್ಟಾಗಿರೋ ಒಂದು ಬೆಳೆನ ಬೆಳೆಯೋಕ್ಕೆ ಒಂದು ಅವಕಾಶ ಸಿಗುತ್ತೆ ಅದರಿಂದ ನಾವು ಇದನ್ನು ಹೆಚ್ಚು ಹೆಚ್ಚು ಪ್ರಾಯೋಗಿಕವಾಗಿ ಎಲ್ಲ ಕಡೆ ಮಾಡಿದಾಗ ಒಂದು ತಿಂಗಳು ಎರಡು ತಿಂಗಳಲ್ಲಿ ನಮ್ಮ ರಿಸಲ್ಟ್ ಬರುತ್ತೆ ಆ ರಿಸಲ್ಟ್ ನೋಡಿಕೊಂಡೇ ನಮ್ಮನ್ನು ಚೂಸ್ ಮಾಡ್ಬೋದು ಅಂತ ಹೇಳ್ತೀವಿ ಹಳ್ಳಿಗಳಿಗೆ ಹೋಗೋಕ್ಕೆ ವಿಸಿಟ್ ಮಾಡೋದಕ್ಕೆ ನೀವು ಆರಂಭ ಮಾಡಿ ಹಾಂ ಮಾಡಿ ಮಾಡ್ತಾಯಿದ್ದೀವಿ ಮಾಡ್ತಾ ಇದ್ದೀವಿ ಮಾಡಿದ್ದೀವಿ ಆಲ್ರೆಡಿ ಈಗ ಪ್ರತಿಯೊಂದು ಹಳ್ಳಿದು ಡೀಟೇಲ್ಸ್ ಎಲ್ಲ ತೊಗೊಂಡಿದ್ದೀವಿ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಡಾಟಾ ಎಲ್ಲ ರೈತರ ಡಾಟಾಗಳು ಚೆನ್ನಾಗಿ ಅವೈಲಬಿಲಿಟಿ ಇದೆ ಅಲ್ಲಲ್ಲಿ ಹೋಗಿ ಸ್ವಲ್ಪ ಅನೌನ್ಸ್ ಮಾಡಿ ಅವರಿಗೆ ಆ ರಾಜ್ಯ ಅವ್ರ ಅವ್ರ ಜಾಗದಲ್ಲೇ ಹೋಗ್ಬೇಕು ಯಾಕೆಂದರೆ ರೈತರಿಗೆ ಬೆಳಗಿಂದ ಸಾಯಂಕಾಲದವರೆಗೂ ಕೆಲಸ ಇರುತ್ತೆ ಅವರು ಸಿಟಿಗೆ ಬರೋದು ಇದನ್ನೆಲ್ಲ ವಿಚಾರ ತಿಳ್ಕೊಳ್ಳೋದು ಮಾಡೋದು ಅಂತಂದರೆ ಅವ್ರಿಗೆ ತುಂಬ ಕಷ್ಟದ ಕೆಲಸ ಹಳ್ಳಿಯಿಂದ ಪಟ್ಟಣಕ್ಕೆ ಬರೋದು ಆದರೆ ಹಳ್ಳಿಗೆ ನಾವು ಹೋದಾಗ ಅವ್ರು ಏನು ಅಂತ ಒಂದು ಕುತೂಹಲವಾಗಿ ಕೇಳ್ತಾರೆ ಅವರು ಇಷ್ಟಪಟ್ಟಾಗ ಅದನ್ನು ಮಾಡಿಸ್ಕೊಂತಾರೆ ಅವರ ಬೆಳೆ ಅಭಿವೃದ್ಧಿ ಆಗುತ್ತೆ ಅದರಿಂದ ಸ್ಮಾರ್ಟ್ ರಿಸಲ್ಟೇ ಕೊಡೋದ್ರಿಂದ ಅವರು ತಕ್ಷಣ ಫೀಸ್ ಇನ್ನೂ ಇನ್ನೂ ಮಾಡಿಲ್ಲ ಎಷ್ಟು ಆದಷ್ಟು ಕಡಿಮೆ ರಿಯಾಯಿತಿ ದರದಲ್ಲಿ ಮಾಡಬೇಕು ಅಂತ ಕೇಳ್ತೀವಿ ಸರ್ಕಾರನೂ ಸಹ ನಾವು ಅಪ್ರೋಚ್ ಮಾಡ್ತಾಯಿದ್ದೀವಿ ಅವ್ರೇನಾರು ಸ್ವಲ್ಪ ಸಬ್ಸಿಡಿ ಏನಾರು ಕೊಟ್ಟರೆ ಅವರಿಗೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತೀನಿ ಓಕೆ ಅವರೇ ಕಾಂಟ್ಯಾಕ್ಟ್ ಮಾಡಬೇಕಂತ ರೈತರ ನಾವು ಹಳ್ಳಿಗಳಲ್ಲಿ ಪ್ರಚಾರ ಮಾಡಿ ಅಲ್ಲಿ ಹೋಗಿ ಮಿಷಿನ್ ಇಟ್ಟು ಪ್ರಚಾರ ಮಾಡ್ತೀವಿ ಅವ್ರು ಬಂದು ಸ್ವಂತ ಹಣದಲ್ಲಿ ಮಾಡಿದ್ರೆ ಅವ್ರಿಗೂ ಸಹ ಅನು ತುಂಬ ಅನುಕೂಲ ಆಗುತ್ತೆ ಇದು ಹಣದ ಬಗ್ಗೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಯಾಕೆಂದರೆ ಗೊಬ್ಬರ ಎಕ್ಸಸ್ ಹಾಕೋದ್ರ ಬದಲು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಬೋದು ಅದರಿಂದ ಅವ್ರಿಗೆ ಖಂಡಿತ ಬೆನಿಫಿಟ್ ಆಗುತ್ತೆ ಮಣ್ಣಿನಲ್ಲಿ ಯಾವ ಒಂದು ಅಂಶಗಳಿದೆ ಅದಕ್ಕೆ ತಕ್ಕಾಗಿ ಗೊಬ್ಬರ ಬೆಳೆಗಳನ್ನು ಲಾಭದಾಯಕ ಕೃಷಿ ಮಾಡ್ಬೋದು ಹೌದು ಲಾಭದಾಯಕ ಕೃಷಿ ಮಾಡ್ಬೋದು ಆಮೇಲೆ ಮನುಷ್ಯಂಗೆ ಹಿಂಗೆ ಬ್ಲಡ್ ಟೆಸ್ಟ್ ಮಾಡಿ ಏನಿದೆ ಏನಿಲ್ಲ ಯಾವ ಆಹಾರ ತಗೋಬೇಕು ಅಂತ ಹೇಳ್ತಾರೆ ಅದೇ ರೀತಿ ಮಣ್ಣಿಗೂ ಸಹ ಪರೀಕ್ಷೆ ಮಾಡಿದಾಗ ಅದಕ್ಕೆ ಯಾವ ಒಂದು ಗೊಬ್ಬರ ಹಾಕಿದ್ರೆ ಯಾವ ಬೆಳೆ ಬೆಳೆಯುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ ಕಲ್ಕತ್ತಾದಲ್ಲಿ ಒರಿಸ್ಸಾದಲ್ಲಿ ಅಸ್ಸಾಮಲ್ಲೂ ಸಹ ಈಗ ಮೊನ್ನೆ ಮಂತ್ರಿಗಳು ಕೃಷಿ ಮಂತ್ರಿಗಳು ಅಸ್ಸಾಮಿನ ಕೃಷಿ ಮಂತ್ರಿಗಳು ಅವರ ಸಮ್ಮುಖದಲ್ಲೇ ಇದನ್ನು ನಾವು ಟೆಸ್ಟ್ ಮಾಡಿ ತುಂಬ ಸಂತೋಷಪಟ್ಟರು ಕಂಪ್ನಿ ನಮ್ಮದು ಸ್ಕೈಲೈಟ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಬೇಸಿಕಾಗಿ ಕಲ್ಕತ್ತಾದಲ್ಲಿ ಸುಮಾರು ಏಳೆಂಟು ವರ್ಷದಿಂದ ಈ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವಾಗ ನಾವು ಕರ್ನಾಟಕಕ್ಕೆ ಎರಡು ತಿಂಗಳಾಗಿದೆ ಬಂದು ಇವಾಗ ನಾವು ಪ್ರತಿಯೊಂದು ಹಳ್ಳಿಗೆ ಹೋಗಿ ಪ್ರತಿಯೊಬ್ಬರು ರೈತರಿಗೂ ನಾವು ಇದನ್ನು ತಪ್ಸೋಕ್ಕೆ ನಾವು ರೆಡಿ ಇದ್ದೀವಿ ಅಂತ ನಾವು ಮಿನಿಸ್ಟ್ರಿಗೆ ಹೇಳಿದಾಗ ನಮ್ಮ ಕಡೆಯೂ ಬಂದು ತೋರಿಸಿ ನಾವು ಅದನ್ನ ಪರಿಶಿಸಿ ಆಮೇಲೆ ನಿಮಗೆ ಹೇಳ್ತೀವಿ ಅಂತ ಹೇಳಿದಾರೆ ಅದಕ್ಕೆ ಇವತ್ತು ಇಲ್ಲಿ ಬಂದಿದ್ವಿ ಪರೀಕ್ಷೆ ಮಾಡಿದ್ವಿ ಅದನ್ನ ಪ್ರಾತ್ಯಕ್ಷತೆ ನಾವು ಎಲ್ಲ ನೋಡಿದಾರೆ ಮಿйರ ನಾಮ ದೀಪಕ್ ಕುಮಾರ್ ಶರ್ಮಾ ನಾನು ದೆಹಲಿ ಸೇ ہوں ಇನ್ಸೋಯಿಲ್ ಯ اوپرಸ್ ಸೇ ನಾನು ಇನ್ಸೋಯಿಲ್ ಕಾ ಡೆವಲಪ್ ಡಿಪಾರ್ಟ್ಮೆಂಟ್ ಸೇ ہوں ಈ हमने जो मशीन बनाई थी ये फार्मर के लिए हमने जो छोटे बिजनेसमैन के लिए बनाई थी और ये मोबाइल मशीन है कि आप कहीं पे भी छोटा सा एक लैब सेटल कर सकते हो इसमें कोई भी ऐसे नहीं है कि एग्रीकल्चर से ग्रेजुएशन होना चाहिए कि जो जिसको मोबाइल चलाना आता है वो सिंपल सा इसको ऑपरेट कर सकता है और ये एशिया की फर्स्ट एंड सबसे फास्ट एड मशीन है जो हमने 20 मिनट में ये एक सैम्पल टेस्ट करके देती है विथ रिकमेंडेशन रिकमेंडेशन हमारा तीन लेवल पे आता है एक स्टेट लेवल पे है एक सेंट्रल गवर्नमेंट की स्टेट और एक हमारे जो हमारे खुद के साइंटिस्ट वगैरह ये तीनों मिक्स करके हम रिकमेंडेशन देते हैं और ये पूरा आई द्वारा 95 परसेंट एक्यूरेसी के साथ में हमने इसका अप्रूवल लिया है और इसमें अभी ये 12 पैरामीटर करके दे रहा है और अभी हमारी आर चल रही है कि हम कैल्शियम मैग्नीशियम और वाटर टेस्टिंग है इसमें जल्दी से जल्द जोड़ेंगे और सिंपल सी मशीन है और इसमें हर कोई कोई यूज कर सकता है कि ये छोटा सा एक सोल टेस्टिंग लैब किट बोल सकते हैं इसको ये राइट न्यूज